ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ರೈಲ್ವೆ ನಿಲ್ದಾಣ. ಲೇಖಕಿ ಸಿಂಧು ಹರಿಥಸ್. ಸತೀಶ್ ಮಂಡ್ಯದಿಂದ ವೈದ್ಯಕೀಯ ಶಿಕ್ಷಣಕ್ಕೆಂದು ಮೈಸೂರಿಗೆ ದಿನಾಲೂ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದ. ಅವನು ಮೂರನೇ ವರ್ಷದ ಶಿಕ್ಷಣದಲ್ಲಿದ್ದಾಗ ಒಬ್ಬ ಸುಂದರ ಹುಡುಗಿ ಅದೇ ಮಾರ್ಗವಾಗಿ ಅದೇ ಕಾಲೇಜಿಗೆ ಪ್ರಯಾಣಿಸುವುದು ಕಣ್ಣಿಗೆ ಬಿತ್ತು. ಕೆಲವು ದಿನಗಳು ನೋಡುತ್ತಲೇ ಕಳೆದು ನಂತರ ಮಾತನಾಡಿಸಿದನು. ಅವಳ ಹೆಸರು ಸುಮಾ. ಆಗ ತಾನೇ ಎಂ ಬಿ ಬಿ ಎಸ್ ಶಿಕ್ಷಣಕ್ಕೆ ಸೇರಿದ್ದಳು. ಅವಳು ಸತೀಶನನ್ನು ಒಂದೆರಡು ಬಾರಿ ನೋಡಿದ್ದಳು. ಹೀಗೆ ದಿನ ಪ್ರಯಾಣಿಸುವಾಗ ಸ್ನೇಹ ಬೆಳೆಯಿತು. ತುಂಬ ದಿನಗಳ ಸ್ನೇಹ ಪ್ರೀತಿಗೆ ತಿರುಗಿತು. ಅಷ್ಟರಲ್ಲಿ ಸತೀಶನ ಎಂಬಿಬಿಎಸ್ ಶಿಕ್ಷಣ ಮುಗಿಯಿತು. ಎಲ್ಲಿ ದೂರವಾಗಬೇಕೋ ಎಂದು ಅವನು ಮುಂದಿನ ಓದಿಗೆ ಅದೇ ಕಾಲೇಜಿಗೆ ಸೇರಿಕೊಂಡನು. ಮತ್ತಷ್ಟು ಅನ್ಯೋನ್ಯತೆಯೂ ಬೆಳೆಯಿತು. ಇಬ್ಬರ ಶಿಕ್ಷಣ ಮುಗಿದು ನಂತರ ಮಂಡ್ಯದ ಆಸ್ಪತ್ರೆಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡರು. ಅವರು ಜೊತೆಗೆ ಬಾಳಲು ನಿರ್ಧರಿಸಿದಾಗ ತಮ್ಮ ತಂದೆ ತಾಯಿಯಂದರಿಗೆ ತಿಳಿಸಿದರು. ಅವರನ್ನು ಒಪ್ಪಿಸಿ ಮದುವೆಯಾದರು. ಚುಕ್ ಬುಕ್ ಚುಕ್ ಬುಕ್ ಆಗಮಿಸುತ್ತಿರುವ ರೈಲಿನ ಸದ್ದಿಗೆ ಈ ಸಿಹಿ ನೆನಪಿನ ಕೋಟೆ ಒಡೆಯಿತು. ಸತೀಶ್ ಮತ್ತು ಸುಮಾ ವಾಸ್ತವಕ್ಕೆ ಬಂದರು. ಅವರ ಪ್ರೀತಿಗೆ ನಾಂದಿ ಹಾಡಿದ್ದ ರೈಲು ನಿಲ್ದಾಣದಲ್ಲಿ ಇಬ್ಬರು ಕುಳಿತಿದ್ದರು. ಅವರಿಗೀಗ ಅರವತ್ತು ಮತ್ತು ಐವತ್ತೇಳರ ವಯಸ್ಸು. ಮೈಸೂರು ಮಂಡ್ಯ ಮಾರ್ಗಕ್ಕೆ ರೂಢಿಸಿತ್ತು ಅವರ ರೈಲು ಪ್ರಯಾಣ. ಆದರೆ ಇಂದು ವಿರುದ್ಧ ದಿಕ್ಕಲ್ಲಿರುವ ಬೆಂಗಳೂರಿನಿಂದ ಬರುವ ರೈಲಿಗಾಗಿ ನಿಲ್ದಾಣದಲ್ಲಿದ್ದ ಜನರೆಲ್ಲ ಕಾಯುತ್ತಿದ್ದಾರೆ. ರೈಲು ನಿಲ್ಲುತ್ತಿದ್ದಂತೆಯೇ ದೇಶಭಕ್ತಿ ಗೀತೆಯ ರಾಗಕ್ಕೆ ಸಮವಸ್ತ್ರ ಧರಿಸಿದ್ದ ಯೋಧರು ಇಳಿದರು. ಅವರ ಕೈಗಳಲ್ಲಿ ತ್ರಿವರ್ಣ ಪೆಟ್ಟಿಗೆ ಮತ್ತು ಸಿಯಾಚಿನ್ನಲ್ಲಿ ವೈರಿಗಳ ದಾಳಿಗೆ ಹುತಾತ್ಮನಾಗಿದ್ದ ಇವರ ಒಬ್ಬನೇ ಮಗನ ಪಾರ್ಥಿವ ಶರೀರ. ವೈದ್ಯರಾಗಿ ಎಷ್ಟೋ ಜನರ ಪ್ರಾಣ ಉಳಿಸಿದವರಿಗೆ ಹೆತ್ತ ಮಗನ ದೇಹವನ್ನು ಕಂಡು ಅಸಹಾಯಕತೆ ಕಾಡಿತು. ಅವರ ಜೀವನದ ಸುಖ ತಿರುವಿಗೆ ಸಾಕ್ಷಿಯಾಗಿದ್ದ ನಿಲ್ದಾಣ ಈಗ ಮಗನನ್ನು ಕಳೆದುಕೊಂಡು ಅನಾಥರಾದ ಇನ್ನೊಂದು ಆಯಾಮಕ್ಕೆ ಮುನ್ನುಡಿಯಾಯಿತು. ನಮಸ್ಕಾರಗಳು.